ಬರ್ರಿ ಫ್ರೆಂಡ್ಸ, ಇವತ್ತು ರೊಟ್ಟಿ ಊಟ ಮಾಡೋನು. ರೊಟ್ಟಿ ಊಟ ಮಾಡ್ಬೇಕಂದ್ರೆ ರೊಟ್ಟಿ ಬಂದಾಗ ನಮ್ಗೆ ರೊಟ್ಟಿ ಊಟ ಆಕತ್ಲವ್ರಿ ಮಾಡಕ್ಕೆ. ಹಂಗಂದ್ರೆ ರೊಟ್ಟಿಯನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಈ ಒಂದು ವ್ಲಾಗ್ನಾಗ ಹೇಳ್ತೇನೆ ನೋಡಿರಿ. ಆದಷ್ಟು ನಾನು ಹಿಟ್ಟಿನ ನೀರು ಹಾಕಾಕೊಂದು ತೋರ್ಸಕ್ಕೆ ಹೋಗಲಿಲ್ಲ, ಹಿಂಗೆ ಅರ್ಧ ಅರ್ಧ ಆಗಿಬಿಡ್ತಾವೆ ನಮ್ಮ ವಿಡಿಯೋಗಳು. ಇಲ್ಲೇ ನಾವು ಹಿಟ್ಟಿನ ನೀರು ಹೆಂಗೆ ಹಾಕೋಬೇಕಂದ್ರೆ, ಹಿಟ್ಟು ತೊಗೊಂಡಿರ್ತೇವೆ ರೀ, ಅರ್ಧ ಒಣ ಹಿಟ್ಟಿರಬೇಕು, ಅರ್ಧ ನಾವು ಹಿಟ್ಟಿನ ನೀರು ಕುಡ್ಸಿದ ಹಿಟ್ಟಿರಬೇಕು. ಹಾಗಿದ್ದಾಗ ಅಂದ್ರೆ ಪೂರ್ತಿ ನೀವು ಎಲ್ಲ ಹಿಟ್ಟನ್ನು ಹಿಟ್ಟಿನ ನೀರು ಹಾಕೊಂಡ್ರೆ ರೊಟ್ಟಿ ಬರೋದಿಲ್ಲ, ಜಿಗಟು ಭಾಳ ಆಕ್ಕವು, ಅದು ಮುದ್ದೆ ಮಾಡ್ತಿರ್ತೇವಲ್ಲ ಹಂಗೆ ಆಕ್ಕತಿ. ಅದಕ್ಕೆ ನೀವು ರೊಟ್ಟಿ ಮಾಡ್ಬೇಕಂದ್ರೆ ಅರ್ಧ ಜಿಗಟಿರಬೇಕು, ಅರ್ಧ ಒಣ ಹಿಟ್ಟಿರಬೇಕು. ಎರಡೂ ಫುಲ್ ಕೈಲೇ ಏನು ಮಾಡ್ಬೇಕಂದ್ರೆ ಭಾಳಷ್ಟು ನಾದ್ಕೋಬೇಕಾಕತಿ. ನೀವು ಜಿಗಟು ಎಷ್ಟು ನಾದ್ಕೋತಿರಲ್ಲ ಕೈ ಎರಡು ಬಾರ ಹಾಕಿ ಅಷ್ಟು ರೊಟ್ಟಿ ಮಿದುವಾಗಿ ಬರ್ತಾವೆ. ಇಲ್ಲಿ ಏನಂತಂದ್ರೆ ನೀವು ರೊಟ್ಟಿಯನ್ನು ಉಳ್ಳಾಗಡ್ಡಿ ಆಕಾರದ ಅಂದ್ರೆ ಉಳ್ಳಾಗಡ್ಡಿ ಸೈಜ್ ಅಷ್ಟು ಹಿಟ್ಟನ್ನು ತೊಗೊರಿ. ಹಿಟ್ಟನ್ನು ತೊಗೊಂಡು ಈ ಥರ ಕೈಲೇನ ಬಡೀರಿ ನೀವು, ಏನು ಲಟ್ಸೋ ಅವಶ್ಯಕತೆ ಅಥವಾ ಜಿಗಟಿಲೆ ಅಷ್ಟೇ ರೊಟ್ಟಿ ಮಾಡ್ತಾರೆ, ಅವ್ರು ಹೆಂಗೆ ತಿಂತಾರೆ ಆಮೇಲೆ ಹುಡುಗರು ನೀವು ಒಬ್ಬೊಬ್ರು ನೋಡಿರಿ ರೊಟ್ಟಿ ಬಡಿಯೋಕೆ ಆಗೋಲ್ಲ ಅಂಥೇಳಿ ಚಿಕ್ಕ ಮಕ್ಳಿಗಿದು ಲಟ್ಟಿಸಿ ಕೊಡ್ತಾರೆ ರೊಟ್ಟಿಯನ್ನು. ಆ ಹುಡುಗರಿಗೆ ಹಲ್ಲಿಗೆ ನುರಿಯೋದೇ ಇಲ್ಲ ರೀ, ಅವು ಜಿಗಟಾಗಿ ಬಿಡ್ತಾವೆ. ಅದಕ್ಕೆ ಆದಷ್ಟು ಒಣ ಹಿಟ್ಟು ಅರ್ಧ, ಹಳ್ಳಿ ಹಿಟ್ಟು ಅಂದ್ರೆ ಜಿಗಟು ಇರ್ತೈತಲ್ಲ ಅದನ್ನ ಅರ್ಧ ಕುಡಿಸಿ ನೋಡಿರಿ. ನಾ ಕೈ ಅಳತಿ ತೋರ್ಸತ್ತನಲ್ಲ ರೀ, ಹಂಗೆ ಕೈ ಅಳತಿ ಅಷ್ಟೇ ಅಡು ಆಗುವಷ್ಟು ನೀವು ರೊಟ್ಟಿಯನ್ನು ಮಾಡಿರಿ. ಹಿಂಗೆ ತೆಳ್ಳಗೆ ನೋಡಿರಿ ಎಷ್ಟು ತೆಳ್ಳಗಾಗೈತೆ ರೊಟ್ಟಿ. ಮತ್ತು ನೋಡಿರಿ ನಾನು ಒಣ್ಣಕ್ಕೆ ಹಿಟ್ಟು ತೋರ್ಸತ್ತೀನಲ್ಲ ರೀ, ಅದ್ರಾಗ ನಾ ಇನ್ನೂ ಹಿಟ್ಟು ತೆಗಿತೇನು. ಆಮೇಲೆ ನಾವು ಒಂದು ಗ್ಯಾಸ್ ಮ್ಯಾಗ ಬೇಯ್ಗೊಡ್ದೆ ಅಂದ್ರೆ ತೆಮಿ ಮ್ಯಾಗ ಬೇಯ್ಗೊಡ್ದೆ ಇನ್ನೊಂದು ಮಾತು ರೊಟ್ಟಿ ಮಾಡ್ಕೋತೇವೆ ರೀ. ಅದನ್ನು ಹೆಂಗಂತೇಳಿ ನೋಡ್ರಿ ಇಲ್ಲಿ. ಒಣಕ್ಕೆ ನಾವು ಆಗಳ ಹಿಟ್ಟು ತೊಗೊಂಡಿನಲ್ಲ ರೀ, ಅದು ಸೇಮ್ ಅಳ್ತಿ ತೊಗೋರಿ. ಅಲ್ಲೇ ರೊಟ್ಟಿ ಹಾಕತ್ತನ್ರಿ, ಅದನ್ನು ಅದನ್ನು ಕೂಡ ನಿಮಗೆ ಮುಂದೆ ತೋರಿಸ್ತಾನು. ಈಗ ನೋಡಿರಿ ಇಷ್ಟು ಹಿಟ್ಟೈತಿ. ಈ ಹಿಟ್ಟನ್ನು ನಾನು ರೌಂಡ್ ಶೇಪ್ ಮಾಡ್ಕೊಂಡ ಪೂರ್ತಿ ನೋಡಿರಿ ಹಿಂಗೆ ಮಾಡ್ಕೊಂಡ. ಆದಷ್ಟು ಒಬ್ಬೊಬ್ಬರು ಫುಲ್ ಹಿಟ್ಟು ಬಡಕ್ಕೆ ರೊಟ್ಟಿ ಮಾಡ್ತಾರೆ. ಹಿಟ್ಟು ಬಡಕಂದ್ರೆ ರೊಟ್ಟಿ ಮ್ಯಾಗ ಬೆಳ್ಳಗೆ ಬೆಳ್ಳ ಬೆಳ್ಳಗೆ ಇರ್ತೈತೆ ರೊಟ್ಟಿ, ಆದ್ರೆ ಹಿಟ್ಟು ಭಾಳ ಹಚ್ಚೋದ್ರಿಂದ ಹಳದಿ ಕಲರ್ ರೊಟ್ಟಿ ಕಾಣ್ತೈತಿ. ಅದನ್ನು ಹೆಚ್ಚಿಗೆ ತಿನ್ನೋದ್ರಿಂದ ಆರೋಗ್ಯಕ್ಕೆ ತೊಂದರೆ. ಏನಾಕತ್ತಂದ್ರೆ ಕಾಮ್ನಿದು ಆಕತ್ತಂತ ಹೇಳ್ತಾರೆ ನೋಡಿರಿ. ಅದಕ್ಕೆ ಆದಷ್ಟು ಏನು ಮಾಡಿರಿ, ನಿಮ್ಗೆ ಒಂದು ಸ್ವಲ್ಪ ತ್ರಾಸು ಆಕತ್ರಿ ಮಾಡುವಾಗ ಬಡಿಯೋದು ಅಂದ್ರೆ ಈಗ ಅಂಟ್ಕೋತೈತಿ, ಒಂದು ಸ್ವಲ್ಪ ನೋಡಿ ನೋಡ್ಕೊಂಡು ಬಡೀರಿ. ಇಲ್ಲ ಅಂದ್ರೆ ಹಳದಿ ಕಲರ್ ಬಂತಂದ್ರೆ ಅದು ಏನಾಕತ್ರಿ, ರೊಟ್ಟಿ ತಿನ್ನೋದ್ರಿಂದ ಜ್ವರ, ಏಕ ಜ್ವರ ಬರೋದು, ಆನಂತರ ಈ ಕಾಮ್ನಿ ಆಕತ್ರಿ. ಅದಕ್ಕಾಗಿ ಆದಷ್ಟು ಏನು ಮಾಡಿರಿ, ರೊಟ್ಟಿಗೆ ಹಿಟ್ಟನ್ನು ಹಚ್ಚಕ್ಕೆ ಹೋಗ್ಬೇಡ್ರಿ ಜಾಸ್ತಿ. ನೋಡಿರಿ ಈ ಟೈಪ್ ನೀವು ರೊಟ್ಟಿ ಪಟ್ ಪಟ್ ಅಂತ ಬಡಿಬೋದು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ಅದೇ ರೀತಿ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಮತ್ತು ಮುಂದಿನ ದಿನದೊಳಗೆ ನನ್ನ ಫೇಸ್ ಕೂಡ ತೋರಿಸ್ಕೊಂತ ಅಡುಗೆ ಮಾಡ್ತಾನು, ಸಪೋರ್ಟ್ ಮಾಡೋಂತ್ರಿ ಎಲ್ಲರೂ. ನಾನು ರೀ ಇನ್ನೊಂದು ಒಲೆ ತೊಗೋಬೇಕನ್ನತನ. ಎಲ್ಲರೂ ಹೇಳ್ತಾರು ಗ್ಯಾಸಿನ ಮ್ಯಾಗಿನ ಅಡುಗೆ ತಿನ್ನಬಾರ್ದು, ಕುಕ್ಕರ್ನ್ಯಾಗಿನ ಅಡುಗೆ ತಿನ್ನಬಾರ್ದು ಅಂಥೇಳಿ. ಅದಕ್ಕೆ ಇನ್ನು ಎಲ್ಲನೂ ಏನಂದ್ರೆ ಮೊದಲಿನ ಕಾಲ್ದಾಗ ಹೆಂಗೆ ಮಾಡ್ತಿದ್ರಲ್ಲ ಹಂಗೆ ಮಾಡ್ಬೇಕನ್ನತನು. ಈಗ ಒಂದು ಸ್ವಲ್ಪ ಎಕ್ಸ್ಚೇಂಜ್ ಆಗೈತೆ ರೀ ಈಗ ಮನೆಯೊಳಗೆ. ಯಾಕಂತಂದ್ರೆ ಒಂದಷ್ಟು ಸ್ ಅಡುಗೆ ಸಾಮಾನುಗಳನ್ನು ಈ ತಿಳುವನ್ನು ಬೋಗುಣಿ ನೋಡ್ರಿ, ನೀರು ಹಾಕಕ್ಕೆ ಇಟ್ಕೊಂಡಿರ್ತಾನೆ, ದಿಪ್ಪನ್ನು ಇದ್ದಿದ್ದಷ್ಟು ಅಡುಗೆ ಮಾಡ್ತಾನೆ ರೀ ನಾನು. ಈಗ ನೋಡಿರಿ ಏನಂತಂದ್ರೆ.
ಫಸ್ಟ್ನೇಕೆ ನಿಮ್ಗೆ ರೊಟ್ಟಿ ಬಡಿಯೋದಷ್ಟು ತೋರ್ಸತನು, ಇನ್ನು ಕಂಟಿನ್ಯೂ ನಿಮಗೆ ಹೆಂಗೆ ಬೇಯಿಸ್ತಾನೆ ರೊಟ್ಟಿ ಅನ್ನೋದು ಕೂಡ ತೋರಿಸ್ತಾನೆ ನೋಡಿರಿ. ಯಾಕಂದ್ರೆ ನಾನು ಹಿಟ್ಟು ಜಾಸ್ತಿ ಹಚ್ಕೊಲ್ಲ ಅನ್ನೋದು ತೋರಿಸೋ ಸಂಬಂಧ ನಿಮ್ಗೆ ಕಂಟಿನ್ಯೂ ಎರಡು ಮೂರು ರೊಟ್ಟಿಯನ್ನು ಬಡಿಯೋದನ್ನ ತೋರ್ಸತ್ತ ನೋಡಿರಿ. ನಮ್ಮ ಉತ್ತರ ಕರ್ನಾಟಕ ಕಡೆ ರೀ ರೊಟ್ಟಿ ಭಾಳ ಫೇಮಸ್ ರೀ. ಯಾಕಂತಂದ್ರೆ ನಮ್ಮ ಮನ್ಯಾಗನ ಹೇಳ್ಬೇಕಂದ್ರೆ ನಮ್ಮ ಯಜಮಾನ್ರು ಚಪಾತಿ ತಿಂದ್ರೆ ಅವ್ರಿಗೆ ರೇಷನ್ ಆಗೋದು ಇಲ್ಲ ಅಂತ ಹೇಳ್ತಾರೆ. ನಮ್ಗೆ ಒಟ್ಟು ಚಪಾತಿ ಮಾಡಕ್ಕೆ ಹೋಗಬೇಡ, ಹೀಟ್ ಆಕತಿ ಅಂತ ನಿಂತ್ಬಿಡ್ತಾರೆ. ನಮ್ಮ ಮನ್ಯಾಗ ನಾ ಮದ್ವೆ ಆಗೋಕ್ಕಿಂತ ಮುಂಚೆ ನಮ್ಮ ತವ್ರ ಮನ್ಯಾಗ ಚಪಾತಿ ಅಂದ್ರೆ ನಂಗೆ ಭಾಳ ಲೈಕ್ ಆಕಿತ್ತು. ಆದ್ರೆ ಇಲ್ಲೇನು ಮದುವೆ ಆಗಿ ಬಂದಾಗಿಂದ ರೀ ರೊಟ್ಟಿನ ಲೈಕ್ ಆಗತ್ತವೆ. ಯಾಕಂದ್ರೆ ಆದಷ್ಟು ನಾವು ಬಿಸಿ ಬಿಸಿ ರೊಟ್ಟಿನ ತಿಂದ್ಬಿಡ್ತೇವೆ ರೀ. ಹಾಗಾಗಿ ನಮ್ಗೆ ರೊಟ್ಟಿ ಲೈಕ್ ಆಕ್ಕವು. ನೀವು ನೋಡಿರಿ, ನೀವು ಸ್ಕೂಲಿದು ಮಕ್ಳಿಗಿದು ರೊಟ್ಟಿ ಯಾರೇ ಟೇಸ್ಟ್ ಹತ್ತಲ್ಲ, ಚಪಾತಿ ಕಟ್ತಾರೆ. ಆದ್ರೆ ಮಕ್ಕಳಿಗೆ ನೀವು ರಾತ್ರಿ ಟೈಮರ ಬಿಸಿ ರೊಟ್ಟಿ, ಸಂಡೇ ಇದ್ದಾಗ ಬಿಸಿ ರೊಟ್ಟಿ ಮಾಡಿಕೊಡ್ರಿ. ಹುಡುಗರ್ಗೆ ನೀವು ಈ ಏನು ನಾವು ಪಿಜ್ಜಾ ಬರ್ಗರ್ ಅಂತ ಬದ್ಲಿ ರೀ ಈ ರೊಟ್ಟಿ ಮಾಡಿ ಇದ್ರಾಗ ಒಂದು ಸ್ವಲ್ಪ ಬೆಲ್ಲ ಹಾಕಿ ಏನು ಮಾಡಿರಿ, ಒಂದು ಸ್ವಲ್ಪ ತುಪ್ಪ ಹಾಕಿ ಕೊಡಿರಿ. ಸುಳಿ ಅಂದ್ರೆ ರೋಲ್ ರೀ. ಈಗ ನಾವು ಹೆಂಗೆ ಜಾಮ್ ಹಚ್ಕೊಂಡು ತಿಂತೇವಲ್ಲ ರೀ ಚಪಾತಿ, ಅದನ್ನು ತುಪ್ಪ ಬೆಲ್ಲ ಹೀಗೆಲ್ಲ ಹಚ್ಕೊಂಡು ತಿನ್ನಿರಿ, ಬೆಣ್ಣೆ ಹಚ್ಕೊಂಡು ತಿನ್ನಿರಿ. ಮತ್ತು ಒಬ್ಬೊಬ್ಬ ಮಕ್ಕಳು ಚಪಾತಿ ಒಳಗೆ ಚಟ್ನಿ, ಶೇಂಗಾ ಚಟ್ನಿ ಹಚ್ಕೊಂಡು ತಿಂತಿರ್ತಾರೆ. ಅದನ್ನು ನೀವು ರೊಟ್ಟಿ ಒಳಗೆ ಶೇಂಗಾ ಚಟ್ನಿ, ಮೊಸರು ಅಥವಾ ಬೆಣ್ಣೆ, ತುಪ್ಪ ಹಿಂಗೆ ಏನಾರು ಹಚ್ಕೊಡ್ರಿ. ಹುಡುಗರಿಗೆ ಮೆತ್ತನೆ ರೊಟ್ಟಿ ಎಷ್ಟು ಅವ್ರಿಗೆ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಏನಾದರೂ ತಿನ್ನೋಕ್ಕೂ ಟೇಸ್ಟ್ ಆಗ್ತೈತಿ. ಆದಷ್ಟು ಎಲ್ಲ ತಂದೆ ತಾಯಿ ತಂದೆ ತಾಯಿಗಳು ಪಾಪ ತಂದೆ ಅವ್ರು ಏನು ಮಾಡ್ಬೇಕು ರೀ, ತಾಯಿಗಳು ಹೆಚ್ಚು ಹುಡುಗರ ಮ್ಯಾಗ ಅವ್ರು ತಿನ್ನೋದ್ರ ಬಗ್ಗೆ ಕೇರ್ ಮಾಡಬೇಕು. ನಾನು ರೀ ಜಾಸ್ತಿ ನನ್ನ ಮಗ್ಳಿಗೆ ಕೂಡ ಸೆರ್ಲಾಕನ್ನು ಜಾಸ್ತಿ ಹಾಕಿಲ್ಲ. ಯಾಕಂದ್ರೆ ನಮ್ಮ ಮನ್ಯಾಗೂ ನಮ್ಮ ಯಜಮಾನ್ರು ಅಂದ್ರೆ ನೀ ಅಷ್ಟು ಆಕಿನ ಕೇರ್ ಮಾಡಿದಷ್ಟು ನಮ್ಮ ಮನ್ಯಾಗ ನಮ್ಮನ್ನ ಹುಟ್ಟಿದಾಗಿಂದ ಅಂದ್ರೆ ನಾವು ಐದಾರು ಮಕ್ಕಳು ಹಿಂಗೆ ಕೇರ್ ಮಾಡೋಕ್ಕಾಗಿಲ್ಲ, ಕೇರ್ ಚಲೋ ಮಾಡ್ತಿ ಆಕಿನ ಅಂತ ನಮ್ಮ ಯಜಮಾನ್ರು ಅಂದರು. ಈಗ ನೋಡಿರಿ, ನಾನು ಆಗಲೇ ಎಲ್ಲ ರೊಟ್ಟಿ ತಟ್ಟೋದನ್ನು ತೋರ್ಸೀನಿ, ಈಗ ಬೀಸೋದನ್ನು ತೋರ್ಸಾತೇನೆ ನೋಡಿರಿ. ನಾವು ಆಗಲೇ ಹಿಟ್ಟು ಏನು ತೆಳಗೆ ಬರ್ತೈತಲ್ಲ ಅದನ್ನು ಮ್ಯಾಲೆ ಹೋಗ್ಬೇಕು ರೀ. ಈಗ ಇಲ್ಲಿ ಅಂದ್ರೆ ನಾವು ಪಟ್ ತೆಳಗೆ ಬಡಿತಿರ್ತೇವಲ್ಲ ರೀ, ಆ ಹಿಟ್ಟು ಏನು ಹತ್ತಿರ್ತೈತಲ್ಲ ಅದು ನಾವು ಹಿಂಗೆ ಉಲ್ಟಾ ಹಾಕ್ಬೇಕು ಚಪ್ ರೊಟ್ಟಿ ರೀ. ಚಪಾತಿ ಬೇಕಾದ್ರೆ ಹಾಕಿದ್ರೆ ನಡಿತೈತೆ ರೀ, ಆದ್ರೆ ರೊಟ್ಟಿ ಮಾತ್ರ ಹಿಟ್ಟಿದ್ದದ್ದು ಮ್ಯಾಗ ಬರಬೇಕು. ಯಾಕಂತಂದ್ರೆ ನಾವಿಲ್ಲಿ ಹಿಟ್ಟು ಹೋಗುವಂಗೆ ಮತ್ತೆ ನೀರು ಹಚ್ಚಿ ಒರೆಸ್ತೇವೆ ರೀ. ಇದರಿಂದ ಏನಕ್ಕತ್ತಂದ್ರೆ ಈ ಹಿಟ್ಟು ಏನು ಇರ್ತೈತಲ್ಲ ಅದೆಲ್ಲ ಹೋಗ್ತೈತಿ. ಅದಕ್ಕೆ ಹಿಟ್ಟು ನೀರು ಇದನ್ನೆಲ್ಲ ಒರೆಸ್ಬೇಕಂತೇಳಿ ಅಂತಾರೆ, ಮೊದಲಿಂದನೂ ಒರೆಸ್ತಾರೆ. ಮೊದಲು ಇದನ್ನ ಹೆಂಗೆ ಕಂಡು ಹಿಡ್ದಾರ ಅನ್ನೋದು ಈಗಿನ ನಾವೇ ಯೋಚನೆ ಮಾಡ್ರೆ ಈಗ ಬರ್ತೈತೆ ರೀ. ರೊಟ್ಟಿ ಮಾಡೋದನ್ನು ಹೆಂಗೆ ಕಂಡು ಹಿಡ್ದಾರು ಅಂದ್ರೆ ಮತ್ತು ಹಿಂಗೆ ಒರ್ಸೋದನ್ನು ಹೆಂಗೆ ಯಾರು ಮಾಡ್ಯಾರ ಅನ್ನೋದೆಲ್ಲ ಸ್ವಲ್ಪ ಅದನ್ನೆಲ್ಲ ತಿಳ್ಕೊಬೇಕಂತಂದ್ರೆ ಹಿಂದಿನ ಕಾಲದಾಗ ಅವ್ರು ಮಾಡಿದ ನಮ್ಮ ಅಜ್ಜ ಮುತ್ತಜ್ಜಗಳೆಲ್ಲ ಮಾಡಿದ ಪದ್ಧತಿ ರೀ ಇವು. ನೋಡಿರಿ, ಅವ್ರು ಆರೋಗ್ಯ ದೃಷ್ಟಿಯಿಂದನೇ ಮಾಡಿದ್ದಾರೆ ಹಂಗೆ. ಯಾಕಂತಂದ್ರೆ ನೋಡಿರಿ, ನನ್ನ ಹಿ ಚ ರೊಟ್ಟಿಗೆ ಹಿಟ್ಟನ್ನು ಜಾಸ್ತಿ ಹಚ್ಲಿಕ್ಕೆ ಆ ರೊಟ್ಟಿ ಬೆಳ್ಳಗಾಗೈತೆ ರೀ ಅದು. ನೀವು ಜಾಸ್ತಿ ಹಿಟ್ಟು ಹಚ್ಚಿರ ಹಳದಿ ಕಲರ್ ಆಕತ್ರಿ ಅದು ಫುಲ್. ನೀವು ಬೇಕಾದ್ರೆ ಮಾಡಿ ಒಮ್ಮೆ ಹಿಟ್ಟು ಫುಲ್ ಹಿಟ್ಟು ಹಚ್ಚಿ ಮಾಡಿ ತೋರಿಸ್ತೇನೆ ರೀ ನಿಮಗೆ, ಯಾವ ರೊಟ್ಟಿಯನ್ನು ತಿನ್ನಬೇಕು ಯಾವ ರೊಟ್ಟಿಯನ್ನು ತಿನ್ನಬಾರ್ದು ಅಂಥೇಳಿ. ಅದಕ್ಕೆ ಅವರು ಹಿಂಗೆ ಹಿಟ್ಟಿನ ನೀರು ಹಚ್ಚೋದು, ಪ್ರತಿಯೊಂದು ಹಿಂಗೆ ಹಿಟ್ಟನ್ನು ಅಂದ್ರೆ ಜಿಗಟು ಎಷ್ಟು, ಒಣ ಹಿಟ್ಟು ಎಷ್ಟು, ಹೀಗೆಲ್ಲ ಮೊದ್ಲಿನ ಕಾಲ್ದಾಗ ಏನದಾವಲ್ಲ ಅವು ಮಾಡ್ಕೊಂಬಂದಿದ್ದ ಪದ್ಧತಿಗಳನ್ನು ನಾವು ಕಂಟಿನ್ಯೂ ಆಗಿ ಮಾಡ್ಕೊತ ಹೋಗ್ಬೇಕು ರೀ.
ಅದೇ ರೀತಿ ಈಗ ನಿಮ್ಗೆ ಬೇಯಿಸೋದು ತೋರ್ಸತ್ತ ನೋಡಿರಿ. ಆದಷ್ಟು ಒಬ್ಬೊಬ್ರು ಫುಲ್ ಅರ್ಬಿ ತೊಗೊಂಡು ಹತ್ಕೋದು ಪತ್ಕೋದು ಮಾಡ್ತಾರೆ. ನಾ ಏನು ಇಲ್ಲ ಇಲ್ರಿ, ಒಟ್ಟು ಅರ್ಬಿಲಿ ಹತ್ಕೋದಿಲ್ಲ. ಯಾಕಂತಂದ್ರೆ ತಾನಾಗೆ ಉಬ್ಬಿ ಬರ್ತದೆ. ಅರ್ಬಿಲಿ ಅರ್ಬಿಲಿ ಅದನ್ನು ಹಿಂಗೆ ಹತ್ತಿಗೆ ಅದನ್ನ ಯಾಕೆ ಉಬ್ಸೋದ್ರಿ? ಅದನ್ನು ನಾವು ಫುಲ್ ದಿಪ್ಪ ಬಡಿದ್ವು ಅಂದ್ರೆ ಉಬ್ತತ್ರಿ ಅದು. ತಿಳು ಬಡಿದ್ವು ಅಂದ್ರೆ ಉಬ್ಬಂಗಿಲ್ಲ. ಈಗ ನಾನು ಅಡ್ಕೆ ಅಂದ್ರೆ ಒಂದು ಉಳ್ಳಾಗಡ್ಡಿ ಗಾತ್ರದ ಹಿಟ್ಟನ್ನು ಫುಲ್ ನಮ್ಮ ಎರಡು ಕೈ ಅಳತೆ ಅಷ್ಟು ನಾ ರೊಟ್ಟಿ ಬಡಿದ್ರೆ ಅವು ತೆಳುವಾಗ್ತಾವೆ ರೊಟ್ಟಿ ರೀ, ಆರ ಉಬ್ಬಂಗಿಲ್ಲ. ನಾವು ಅದನ್ನು ಅರ್ಬಿ ಹಿಡಿದು ಹತ್ಕ್ಯಾಕೋರ ಹೊತ್ತಾವೆ ರೀ. ಇಲ್ಲೇ ಒಂದು ರೊಟ್ಟಿ ಮಾಡ್ಕೊಳ್ದ ಒಂದು ಏನಂದ್ರೆ ರೊಟ್ಟಿ ಬೇಯ್ತಿರ್ತೈತಿ, ಮತ್ತು ಒಂದು ರೊಟ್ಟಿಯನ್ನು ನಾವು ಬಡಿಬೋದು. ನಾ ಇನ್ನೂ ಬೇಕಾದ್ರೆ ನಿಂದಿರ್ತೇನೆ ರೀ, ಯಾಕಂತಂದ್ರೆ ಇದು ಬೇಯೋ ಮಟ್ಟ ಮತ್ತೆ ಮಾಡಿಟ್ಕೊಂಡು ನಿಂದ್ರದಕ್ಕತ್ರಿ ನಂದು. ನೋಡಿರಿ ಈಗ ರೊಟ್ಟಿ ಅಲ್ಲಿ ಮಾಡೇನು, ಇಲ್ಲಿ ನಿಂತನ್ರ ಬೇಯೋ ಮಟ್ಟ ಅಂಥೇಳಿ. ಈಗ ಮತ್ತೆ ಒಂದು ಸ್ವಲ್ಪ ತೆಮಿಯನ್ನು ಒರೆಸ್ರಿ, ಯಾಕಂದ್ರೆ ಅದು ಹೊತ್ತಿದ್ದು ಏನಾರು ಇದ್ದಿರ್ತೈತಲ್ಲ ಅದಕ್ಕಾಗಿ. ನೋಡಿರಿ ಇಲ್ಲಿ ಹಿಂಗೆ ಹಾಕಿ ಚಂದ ನಮಗೆ ಬೇಯಿಸ್ಬೇಕಾಕತಿ. ನನ್ನ ಏನಂತಂದ್ರೆ ನಾವು ಮನ್ಯಾಗದವ್ರಿಗೆ ನಡಿತೈತಿ, ಮಧ್ಯಾಹ್ನ ಟೈಮಿಗೆ ಬಿಸಿ ರೊಟ್ಟಿ ಮಾಡ್ಕೊ ತಿಂತೇವೆ. ಆದ್ರೆ ಈ ಜಾಬ್ ಹೋಲ್ಡರ್ಸ್ ಏನು ಮಾಡಿರಿ, ಆದಷ್ಟು ಮಕ್ಕಳಿಗೆ ನಿಮ್ಮ ಮನ್ಯಾಗ ಜಾಸ್ತಿ ನಾಷ್ಟಾದ ಬದ್ಲು ರೊಟ್ಟಿ ಮಾಡಿಬಿಡೋದ್ರಿ. ಈಗ ನಮ್ಮ ಇದ್ರೊಳಗೆಲ್ಲ ಬೈಲಹೊಂಗಲ ನೋಡ್ಬೇಕಂದ್ರೆ ಈ ಏನು ಜಾಬ್ ಹೋಲ್ಡರ್ಸ್ ಅದಾರಲ್ಲ ಎಲ್ಲರೂ ರೊಟ್ಟಿ ಮಾಡ್ತಾರೆ. ಸಾಯಂಕಾಲ ಟೈಮಿಗೆ ಚಪಾತಿ ನಾಷ್ಟ ಹಿಂಗೆ ಏನಾರು ಮಾಡ್ಕೊಂಬಿಡ್ತಾರೆ. ರೊಟ್ಟಿಯನ್ನು ಕೊಡ್ತಾರಲ್ಲ ಇಲ್ಲಿ ನಮ್ಮ ಉತ್ತರ ಕರ್ನಾಟಕ ಕಡೆ ಮಾತ್ರ. ಎಲ್ಲರೂ ನೀವು ಬರೀ ಅನ್ನ ಅಷ್ಟೇ ಉಂಡ್ರೆ ಹೊಟ್ಟೆ ತುಂಬಂಗಿಲ್ಲ. ಹುಡುಗರ್ಗೆ ನೀವು ಆ ಕಡೆ ಏನು ಬೆಂಗ್ಳೂರು ಸೈಡ ಮಂಡ್ಯ ಸೈಡ ಮುದ್ದೆ ಉಣ್ತಾರೆ. ಮುದ್ದೆ ಮಾಡಕ್ಕೆ ಬರಲಿಲ್ಲ ಅವ್ರು ಅಥವಾ ತಿನ್ನಕ್ಕೆ ಇದಾಗಲಿಲ್ಲ, ಬರೀ ಅನ್ನ ಉಣ್ತಾರೆ. ಅನ್ನ ಸಾರು ಉಪ್ಪಿನಕಾಯಿ ಅದ್ರ ನಾನು ಅದೇ ಐದಾರು ಥರ ಪಲ್ಯ ಹಚ್ಕೊಂಡು ತಿಂತಾರೆ. ಅವ್ರು ಹೆಂಗೆ ಅನ್ನ ಅಷ್ಟು ಉಂಡು ಇರ್ತಾರೆ ಆಂಬಲ. ನಾವು ಅನ್ನದೊಳಗೆ ಏನಾಗ್ತೈತಂದ್ರೆ ಜಾಸ್ತಿ ಗ್ಲುಕೋಸ್ ಅಂಶ ಇರ್ತೈತಿ, ಅನ್ನ ಉಣ್ಬೇಡ ಅಂತ ಡಾಕ್ಟ್ರು ಹೇಳ್ತಾರೆ ರೀ. ನನಗೆ ಮೊನ್ನೆ ಹೇಳಿ ಡಾಕ್ಟ್ರ್ ರೀ, ಸ್ವಲ್ಪ ವೇಟ್ ಹೆಚ್ಚಾದ ಸಂಬಂಧ ಕಂಟ್ರೋಲ್ ಆಗೋ ಸಂಬಂಧ ರೊಟ್ಟಿ ತಿನ್ನಿರಿ, ಜೋಳದ ನುಚ್ಚು ಉಣ್ರಿ, ಹಸ್ರು ಕಾಯಿಪಲ್ಲೆ ತಿನ್ನಿರಿ, ಹಣ್ಣು ತಿನ್ನಿರಿ, ಆದ್ರೆ ಈ ಸ್ವೀಟ ಎಣ್ಣೆ ಅನ್ನ ಬಿಡಿರಿ ಅಂತ ಹೇಳಿದಾರು. ಅದಕ್ಕೆ ಆದಷ್ಟು ನಾವು ಅನ್ನನ ಕಡಿಮೆ ರೀ, ರೊಟ್ಟಿನ ಜಾಸ್ತಿ ಮತ್ತು ನುಚ್ಚು ಮಾಡ್ಕೊಂಡಿರ್ತೇನೆ ರೀ ನಾನು. ಮುಂದಿನ ಲಾಗ್ನ್ಯಾಗ ಮತ್ತು ಅದು ಕಂಟಿನ್ಯೂ ಲಾಗ್ನ್ಯಾಗ ನುಚ್ಚು ಯಾವ ರೀತಿ ಮಾಡೋದು ಅನ್ನೋದು ಕೂಡ ಹೇಳ್ತಾನು. ಮತ್ತು ಆದಷ್ಟು ನೀವು ಈ ಜೋಳದ ಹಿಟ್ಟು ಬೀಸ್ಕೊಂಬರಕ್ಕೆ ಹೋದಾಗ ಸ್ವಲ್ಪ ಏನು ಮಾಡಿರಿ, ಸಣ್ಣ ಬಿಸ್ ಅಂತ ಹೇಳ್ರಿ ಅವ್ರಿಗೆ. ಫುಲ್ ಉಟ್ಟಾತಂದ್ರೆ ರೊಟ್ಟಿ ಬರೋಂಗಿಲ್ಲ. ಮತ್ತು ಇನ್ನೊಂದು ಏನಂದ್ರೆ ಒಬ್ಬೊಬ್ಬರು ಜೋಳದ ಹಿಟ್ಟು ನೀವು ಹೋಟೆಲ್ ರೊಟ್ಟಿ ನೋಡಿರಿ, ಮನ್ಯಾನ ರೊಟ್ಟಿ ನೋಡಿರಿ. ಹೋಟೆಲ್ ರೊಟ್ಟಿ ಏನಿರ್ತಾವಂದ್ರೆ ಈಗ ನೋಡಿರಿ ನಮ್ಮ ರೊಟ್ಟಿ ನಾ ಏನು ಹತ್ತಕ್ತನ ತಾನೇ ಉಬ್ಬಿತ್ಲೋ ರೀ, ತಾವು ಉಬ್ತಾರೆ ಅವು. ಅಷ್ಟು ಟೆನ್ಷನ್ ಮಾಡ್ಕೊಂಡು ಇಲ್ಲರಿ ಅವಾಗ. ಯಾಕಂದ್ರೆ ತಾವು ತಿಳು ಇದ್ದು ಅಂದ್ರೆ ಒಂದು ಸ್ವಲ್ಪ ಏನಾಕತಿ, ಅಗದಿ ತಿಳು ಇದ್ದು ಅಂದ್ರೆ ಉಬ್ಬಂಗಿಲ್ಲ. ಮೀಡಿಯಮ್ ಸೈಜ್ ಒಂದು ಸ್ವಲ್ಪ ದಪ್ಪ ಇತ್ತಂದ್ರೆ ನೋಡಿರಿ ಹಿಂಗೆ ರೊಟ್ಟಿ ಹೆಂಗೆ ಬುರು ಬುರು ಉಬ್ಬಿ ಬರತ್ತವು. ತೆಮಿ ಒರ್ಸ್ ಮಾತ್ರ ಕಂಟಿನ್ಯೂ ಒಂದು ರೊಟ್ಟಿ ಆದ್ಮೇಲೆ ಒಂದು ಹಾಕಿರಿ. ನಂದೇನು ರೊಟ್ಟಿ ರೀ ಒಂದು ಹದಿನೈದು ನಿಮಿಷನ್ಯಾಗ ಒಂದು ಹತ್ತು ಹನ್ನೆರಡು ರೊಟ್ಟಿ ಮಾಡ್ತಾನೆ ನೋಡಿರಿ. ಇವತ್ತು ಒಂದು ಏಳೆಂಟು ರೊಟ್ಟಿ ಮಾಡೀನಿ, ಆದ್ರೆ ಒಂದು ಹತ್ತು ಹದಿನೈದು ನಿಮಿಷನ್ಯಾಗ ಅಷ್ಟೇ ಆಗಿತ್ತು ನೋಡಿರಿ.
ಮತ್ತು ಇನ್ನೊಂದು ಏನು ರೀ, ಹೋಟೆಲ್ ರೊಟ್ಟಿಗೆ ನಮ್ಮ ಮನ್ಯಾನ ರೊಟ್ಟಿಗೆ ಏನು ಡಿಫ್ರೆನ್ಸ್ ಅಂದ್ರೆ, ನಮ್ಮ ಮನ್ಯಾನ ರೊಟ್ಟಿ ಬೀಳೋದಲ್ಲ, ಒಂದು ನಮೂನಿ ಹೆಂಗಂದ್ರೆ ಬೀಳೋಕ್ಕಿಂತ ಕಡಿಮೆ ಅನ್ನಿಸ್ತಾವೆ. ಆದ್ರೆ ಅಂಗಡ್ಯಾನ ರೊಟ್ಟಿ ಏನಂದ್ರೆ ಹೋಟೆಲ್ನ ರೊಟ್ಟಿ ಫುಲ್ ಬೆಳ್ಳಗೆ ಅನ್ನಿಸ್ತಾವೆ. ನೀವು ಡಿಫ್ರೆನ್ಸ್ ನೋಡ್ಬೇಕಾರೆ. ಯಾಕಂತಂದ್ರೆ ಅವರು ಅಕ್ಕಿ ಹಿಟ್ಟನ್ನು ಹಾಕ್ತಾರೆ, ಅಂದ್ರೆ ಅಕ್ಕಿಯನ್ನು ಹಾಕ್ತಾರೆ. ಮತ್ತು ಅನ್ನ ಉಣ್ಣೋದೇನು ರೀ, ರೊಟ್ಟಿ ತಿನ್ನೋದು ಎರಡು ಒಂದಲ್ಲ ರೀ. ಆದಷ್ಟು ಎಲ್ಲರೂ ಜೋಳ ಹಿಟ್ಟು ಬಿಸ್ಕೊಂಬರ್ರಿ, ಅದ್ರಾಗ ಈ ಅಕ್ಕಿ ಕುಡ್ಸೋಕೆ ಹೋಗ್ಬೇಡ್ರಿ. ನಾವು ಚಲೋ ಚಂದ ಕಾಣ್ತದಂತ ಚಂದ ಕಾಣೋದೆಲ್ಲ ಮೇನ. ಏನಂದ್ರೆ ನಮ್ಮ ಮ ಆರೋಗ್ಯಕ್ಕೆ ಒಳ್ಳೇದಾಗಬೇಕು. ನೋಡಿರಿ, ಈಗ ಯಜಮಾನ್ರಿಗೆ ಊಟಕ್ಕೆ ಹಚ್ಕೊಡತ್ತೀನಿ. ನಮ್ಮ ಮನ್ಯಾಗ ಮಾತ್ರ ನಾವು ಬಿಸಿ ಬಿಸಿ ಊಟನ ನೋಡಿರಿ. ಇಲ್ಲಿ ಏನು ಅಡುಗೆ ಮಾಡೀನಿ ಅಂದ್ರೆ ಎಲ್ಲ ವೆಜಿಟೇಬಲ್ ಹಾಕಿ ನಾನು ಒಂದಿನ ದೊಣ್ಣೆಗಾಯಿ, ಒಂದಿನ ಹೀರಿಕಾಯಿ, ಒಂದಿನ ಹಿಂಗೆ ದಿನ ಒಂದೊಂದು ಥರ. ಅದ್ರಾಗ ನಾ ಹೆಸ್ರು ಕಾಳು ಮಾಡಪ್ಪ ಅಲ್ಲೇ ಮಾಡ್ತಿರ್ತಾನಲ್ಲ ರೀ, ಅವತ್ತು ಅದಕ್ಕೆಲ್ಲ ವೆಜಿಟೇಬಲ್ ಹಾಕ್ತಾನೆ ರೀ. ಅಂದ್ರೆ ಬೀನ್ಸ, ಕ್ಯಾರೆಟ, ಏನು ನಮ್ಮ ಮನ್ಯಾಗ ಸೌತೆಕಾಯಿ ಎಲ್ಲನೂ ಹಾಕಿ ಅಷ್ಟೂ ಒಂದು ಸ್ವಲ್ಪ ಗ್ರೇವಿ ಹಾ ಗ್ರೇವಿ ಉಳ್ಳಾಗಡ್ಡಿ, ಅಲ್ಲ ಬೆಳ್ಳುಳ್ಳಿ ಎಲ್ಲನೂ ಗ್ರೇವಿ ಹಾಕಿ ಪಲ್ಯ ಮಾ ಅಂದ್ರೆ ಒಗ್ಗರ್ಣೆ ಕೊಟ್ಟು ಈ ಒಂದು ಕುದಿಸಿರ್ತಾನಲ್ಲ ರೀ, ಅವನಷ್ಟು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕಿ ಬೆಲ್ಲ ಹಾಕ್ತಾನೆ. ಆನಂತರ ಇವತ್ತು ಹೀರಿಕಾಯಿ ಹಿಂಡಿ ಮಾಡ್ಯಾನು. ಮತ್ತು ಕೆಂಪು ಖಾರ ನೋಡಿರಿ, ನಮ್ಮ ಮನ್ಯಾಗ ಕಂಟಿನ್ಯೂ ಇರಬೇಕು. ಕೆಂಪು ಖಾರ ಇತ್ತಂದ್ರೆ ಸ್ವಲ್ಪ ರೊಟ್ಟಿ ಪಲ್ಯ ಇರಲಿಲ್ಲ ಅಂದ್ರೆ ನಡಿತೈತಿ. ಯಾಕಂದ್ರೆ ಬೆಣ್ಣೆ ಖಾರ ಹಚ್ಕೊಂತಿದ್ರೆ ನಡಿತೈತಿ. ಆದ್ರೆ ನಾ ಮಾತ್ರ ಕಂಟಿನ್ಯೂ ಪಲ್ಯ ಮಾಡೇ ಬಿಟ್ಟಿರ್ತಾನೆ. ನೋಡಿರಿ, ಇವತ್ತಿನ ಊಟ ಇಷ್ಟೈತಿ. ಸೌತೆಕಾಯಿ ಅಂತೂ ಆಗಿದ್ದು, ಯಾಕಂದ್ರೆ ಈ ಸಾರಿ ಹಾಕೀನಿ. ನೋಡಿರಿ, ಇಲ್ಲೇ ರೊಟ್ಟಿ ಹೆಂಗೆ ಎಷ್ಟು ಮಸ್ತಾಗ್ಯಾವು, ಸೂಪರ್ ಆಗ್ಯಾವಲ್ಲ ರೀ ರೊಟ್ಟಿ. ಮತ್ತು ಇನ್ನೊಂದು ಏನೈತಲ್ಲ ರೀ, ಅದು ಮೊದಲಿನ ಕಾಲದೊಳಗೆ ಎಷ್ಟು ರೊಟ್ಟಿ ತಿಂದಷ್ಟು ಗಟ್ಟಿ ಅಂತ ಹೇಳಿ ಇನ್ನೊಂದು ಒಬ್ರದ್ದು ಕಾಮೆಂಟ್ ಮುಂದಿನ ವ್ಲಾಗ್ನಾಗ ಹೇಳ್ತೇನೆ ರೀ. ಇವತ್ತಿನ ವ್ಲಾಗ ಇಲ್ಲಿಗೆ ಮುಗಿಸ್ತಾನು, ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ ಆಕನ್ರಿ.